ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟ ಸರ್ಕಾರ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವತ್ತು ಹೇಳಿದರು, ಅನೌನ್ಸ್ ಮಾಡಿದರು, ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ, ಅದು ಹಂತ ಹಂತವಾಗಿ ಬರುತ್ತದೆ. ಯಾರಿಗೆಲ್ಲ ಹನ್ನೊಂದನೇ ಕಂತಿನ ಹಣ ರಿಸೀವ್ ಆಗಿಲ್ಲ ಅವ್ರಿಗೂ ಕೂಡ gruhalakshmi ಹನ್ನೆರ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಜಮಾ ಆಗಿದೆ. ಸ್ವಲ್ಪ ಡಿಲೇ ಆಗ್ತಿದೆ, ಅದು ಬ್ಯಾಂಕಿಗೆ ಹೋಗಿ ಅಲ್ಲಿಂದ ಸ್ವಲ್ಪ ಡಿ ಬಿ ಟಿ ಮೂಲಕ ಬರಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಇವಾಗ ಆಲ್ರೆಡಿ gruhalakshmi ಅಮೌಂಟು ಎಲ್ಲರಿಗೂ ರಿಸೀವ್ ಆಗ್ತಿದೆ, ಯಾರೂ ವರಿ ಮಾಡಬಾರ್ದು. ಯಾರೆಲ್ಲ ಇನ್ನೂ ಹನ್ನೊಂದನೇ ಕಂತಿನ ಹಣ ರಿಸೀವ್ ಆಗಿಲ್ಲ ಅವ್ರಿಗೂ ಸಹ ಬರುತ್ತೆ. ಯಾರಿಗೆಲ್ಲ ಬಂದಿದೆ ಅವ್ರಿಗೂ ಅವ್ರಿಗೂ ಸಹ ಹನ್ನೆ ಹನ್ನೊಂದು ಮತ್ತು ಹನ್ನೆರಡು ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ಹಣ ತುಂಬ ಜನರಿಗೆ ಇವ ಇವಾಗಲೇ ಬ್ಯಾಂಕಿಗೆ ಜಮಾ ಆಗೋದಕ್ಕೆ ಅವರು ಕಳಿಸಿದ್ದಾರೆ. ಒಟ್ಟಿಗೆ ಎಲ್ಲ ಹಣವನ್ನು ಅವರು ಬಿಡುಗಡೆಗೊಳಿಸಿದ್ದಾರೆ. ಯಾರಿಗೆಲ್ಲ ಇನ್ನೂ ಅಮೌಂಟ್ ಬಂದಿಲ್ಲ ಅವರು ಸ್ವಲ್ಪ ವೆಯ್ಟ್ ಮಾಡಿ, gruhalakshmi ಅಮೌಂಟು ಬರುತ್ತೆ ಸದ್ಯದಲ್ಲೇ. ಯಾರ್ಯಾರು ವೆಯ್ಟ್ ಮಾಡ್ತಿದ್ರೆ ತುಂಬ ಜಿಲ್ಲೆಗಳಿಗೆ ಇವತ್ತು ಇಪ್ಪತ್ತೆರಡು ಜಿಲ್ಲೆಗಳಿಗೆ ಅಮೌಂಟು ರಿಸೀವ್ ಆಗಿದೆ. ತುಂಬ ಜನಗಳು ಬಂದಿಲ್ಲ, ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅಂತ ಹೇಳ್ತಿದ್ರೆ ತುಂಬ ಒಂದು ಇಪ್ಪತ್ತೆರಡು ಜಿಲ್ಲೆಗಳಿಗೆ ಆಲ್ರೆಡಿ ಅಮೌಂಟ ಬಿಡುಗಡೆಗೊಳಿಸಿದ್ದಾರೆ. ಉತ್ತರ ಕರ್ನಾಟಕ ಭಾಗದ ಜಿಲ್ಲೆಗಳಿಗೆ ಬೇಗನೆ ಅಮೌಂಟ್ ರಿಸೀವ್ ಆಗುತ್ತೆ. ಹಂತ ಹಂತವಾಗಿ ಎಲ್ಲ ಒಂದು ಜಿಲ್ಲೆಗಳಿಗೂ ಅಮೌಂಟ್ನ ಬಿಡುಗಡೆ ಮಾಡಬೇಕು, ಹಂಗಾಗಿ ಸ್ವಲ್ಪ ಡಿಲೇ ಆಗುತ್ತೆ. ಮತ್ತು ಯಾರ್ಯಾರಿಗೆ ಹಣ ರಿಸೀವ್ ಆಗಿಲ್ಲ ಅವರು ಒಂದು ಸಲ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಒಂದು ಸಲ ಖುದ್ದು ನೋಡೋದ್ರಿಂದ ಏನಕ್ಕೆ ಪ್ರಾಬ್ಲಮ್ ಆಗಿದೆ ಅಂತ ನಮಗೂ ಗೊತ್ತಾಗುತ್ತೆ. ಇಲ್ಲ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ನೀವು ಕರೆಕ್ಷನ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾವು ಬರುತ್ತೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದರೆ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ತುಂಬ ಅದಕ್ಕೆ ಹಣ ಹೋಲ್ಡ್ ಆಗಿರುತ್ತೆ. ಯಾರೆಲ್ಲ ಇನ್ನೂ gruhalakshmi ಹಣ ಹನ್ನೊಂದನೇ ಕಂತು ಬಂದು ಆಲ್ರೆಡಿ ತುಂಬ ಜನರಿಗೆ ರಿಸೀವ್ ಆಗಿದೆ. ಯಾರಿಗೆಲ್ಲ ಅಮೌಂಟ್ ಇನ್ನೂ ಬಂದಿಲ್ಲ ಅವರೆಲ್ಲ ಒಂದ್ಸಲ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿ ಏನು ಪ್ರಾಬ್ಲಮ್ ಆಗಿದೆ ಅಂತ ವಿಚಾರಿಸಿ. ಭರ್ಜರಿ ಗುಡ್ ನ್ಯೂಸ್ ಅಂತ ಕೊಟ್ಟಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ ಹೇಳಿದರು, ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣನ ಆಲ್ರೆಡಿ ಬಿಡುಗಡೆ ಮಾಡಿದ್ದೇವೆ, ಅದು ಬ್ಯಾಂಕಿಗೆ ಹೋಗಿ ಬ್ಯಾಂಕಿಂದ ಅಮೌಂಟು ಎಲ್ಲರ ಖಾತೆಗೆ ಜಮಾ ಆಗಬೇಕು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಟೋಟಲಿ ಈ ಒಂದು ಇಪ್ಪತ್ನಾಲ್ಕು ಜಿಲ್ಲೆಗಳಿಗೆ ಹಣನ ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ ಅವರು ವೆಯ್ಟ್ ಮಾಡಿ ಸ್ವಲ್ಪ. ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾಯಿದ್ದೀರಾ. ಯಾರೆಲ್ಲ ನಮಗೆ ಬಂದಿಲ್ಲ ಅಂತ ಅಂತ ಹೇಳ್ತಿದ್ದೀರಾ ಅವರೆಲ್ಲ ಕಮೆಂಟ್ ಮೂಲಕ ಹೇಳಿ ಯಾವ ಜಿಲ್ಲೆಗೆ ಬಂದಿಲ್ಲ ಅಂತ. ತುಂಬ ಜನರಿಗೆ ಆಲ್ರೆಡಿ gruhalakshmi ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ. ಇವತ್ತು ಕೂಡ ಹನ್ನೆರಡನೇ ಕಂತಿನ ಹಣ ಜಮಾ ಆಗಿದೆ, ತುಂಬ ಜನಕ್ಕೆ ಜಮಾ ಆಗಿದೆ. ಇನ್ನೂ ನಮ್ಗೆ ನನಗೂ ಕೂಡ ಬಂದಿಲ್ಲ, ಮುಂದೆ ಬಂದಿದೆ ಅಂತ ನನಗೆ ಮೆಸೇಜ್ ಹಾಕಿದ್ದಾರೆ. ನನಗೆ ಮೆಸೇಜ್ ಮೂಲಕ ಕಮೆಂಟ್ ಮೂಲಕ ಹಾಕಿದ್ದಾರೆ ನಮಗೆ ಬಂದಿದೆ ಅಂತ. ಬಟ್ ಜಿಲ್ಲೆನ ಮೆನ್ಷನ್ ಮಾಡಿಲ್ಲ. ಪ್ಲೀಸ್ ಯಾವ್ಯಾವ ಜಿಲ್ಲೆಗೆ ಬಂದಿದೆ ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ, ನಾನು ಒಂದು ಒಬ್ಬರಿಗೆ ತಿಳಿಸೋ ತಿಳಿಸ್ಕೊಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ತಿದ್ದೀನಿ. ಭರ್ಜರಿ ಗುಡ್ ನ್ಯೂಸ್ ಅಂತಂದರೆ ರಕ್ಷಾಬಂಧನ ಹಬ್ಬಕ್ಕೆ ಒಳ್ಳೆಯ ಉಡುಗೊರೆ ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ತುಂಬಾ ಖುಷಿ ಆಯಿತು. ಯಾರಿಗೆಲ್ಲ ಯಾರು ಅಣ್ಣ ತಂಗಿ ಇದ್ದಾರೆ ಅವರೆಲ್ಲ ರಕ್ಷಾಬಂಧನದಲ್ಲಿ ರಾಖಿ ಕಟ್ಟೋದಕ್ಕಾದ್ರೂ ತುಂಬ ಹೆಲ್ಪ್ ಆಯಿತು. ರಕ್ಷಾಬಂಧನ ಹಬ್ಬಕ್ಕೆ ಒಳ್ಳೆ ಒಂದು ಭರ್ಜರಿ ನ್ಯೂಸ್ ಕೊಟ್ಟ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅವತ್ತು ನ್ಯೂಸ್ ಚಾನಲಲ್ಲಿ ಹೇಳ್ತಿದ್ರು, ನಾವು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಆಗಲೇ ಬಿಡುಗಡೆ ಮಾಡಿದ್ದೀವಿ, ಇನ್ನು ಹಂತ ಹಂತವಾಗಿ ಬ್ಯಾಂಕ್ನವರು ಹಣನ ಅವ್ರವ್ರ ಖಾತೆಗೆ ಜಮಾ ಮಾಡಬೇಕು, ಅವ್ರದ್ದು ಸ್ವಲ್ಪ ಡಿಲೇ ಆಗುತ್ತೆ, ಪ್ರೋಸೆಸಿಂಗ್ ಇದೆ ಎಲ್ಲ, ಅದಕ್ಕೋಸ್ಕರ ಡೈರೆಕ್ಟಾಗಿ ಅದು ಡಿ ಬಿ ಟಿ ಮೂಲಕ ಬರುತ್ತೆ. ನಿಮಗೆ ಯಾವುದೇ ಒಂದು ಕಮೆಂಟ್ ಇದ್ದರೆ, ಯಾವುದೇ ಒಂದು ತೊಂದರೆ ನಮಗೆ ಬಂದಿಲ್ಲ ಅಂತಂದರೆ, ಏನೇ ಒಂದು ಕ್ವಶನ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಆದಷ್ಟು ಶೇರ್ ಮಾಡೋದಕ್ಕೆ, ಆದಷ್ಟು ಏನು ಪ್ರಾಬ್ಲಮ್ ಆಗಿದೆ ಅಂತ ನಿಮಗೂ ಸಹ ನಾನು ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಈವಾಗಲೇ ತುಂಬ ಜನರುಗಳಿಗೆ ತುಂಬ ಜಿಲ್ಲೆಗಳಲ್ಲಿ ಎಲ್ಲ ಅಮೌಂಟ್ನು ರಿಸೀವ್ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಹನ್ನೊಂದನೇ ಕಂತಿನ ಹಣ ಎಲ್ರಿಗೂ ರಿಸೀವ್ ಆಗಿದೆ. ಸ್ವಲ್ಪ ಮಂದಿಗೆ ಬಂದಿರಲ್ಲ, ಯಾಕೆಂದರೆ ಹೊಸದಾಗಿ ಯಾರ್ಯಾರು ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿದರೆ ಅವ್ರಿಗೆಲ್ಲ ಸ್ವ ಸ್ವಲ್ಪ ಡಿಲೇ ಆಗಿರುತ್ತೆ. ಮತ್ತು ಇ ಕೆ ವೈ ಸಿ ಎಲ್ಲ ಯಾರು ಮಾಡಿರಲ್ಲ ಅವ್ರಿಗೂ ಸ್ವಲ್ಪ ಹಣ ಓಲ್ಡ್ ಆಗಿರುತ್ತೆ. ನೀವು ಇ ಕೆ ವೈ ಸಿ ಮತ್ತು N P C I link ಮತ್ತು ಬ್ಯಾಂಕ್ ಅಕೌಂಟ್ ಎಲ್ಲನೂ ಲಿಂಕ್ ಮಾಡಿಸಿದ್ರೆ ಕರೆಕ್ಟಾಗಿ ಡಿ ಬಿ ಟಿ ಮೂಲಕ ಯಾವುದೇ ಒಂದು ತೊಂದರೆ ಇಲ್ದಲೇ ನಿಮಗೆ ಅಮೌಂಟು ನಿಮ್ಮ ಖಾತೆಗೆ ಬಂದು ಸೇರುತ್ತೆ. ಯಾರ್ಯಾರು ಆ ಥರ ಆ್ಯಕ್ಟಿವ್ ಆಗಿಲ್ಲ, ಎನ್ ಪಿ ಸಿ ಐ ಹೋಗಿ ಇನ್ನೊಂದು ಸಲ ಚೆಕ್ ಮಾಡಿ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಯಾಕೆ ಅಂತ ಅಂದರೆ ಇದೇ ಒಂದು ಮೇನ್ ಪ್ರಾಬ್ಲಮ್ ಆಗಿರುತ್ತೆ. ಡಿ ಬಿ ಟಿ ಮೂಲಕ ನಿಮ್ಮದು ಯಾವುದೇ ಒಂದು ಹಣ ಬರಬೇಕು ನಿಮ್ಮ ಖಾತೆಗೆ ಅಂತ ಅಂದರೆ ಅದು N P C I link ಆಗಿದರೆ ಮಾತ್ರ ಡೈರೆಕ್ಟಾಗಿ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ಇಲ್ಲ ಅಂತಂದರೆ ನಿಮ್ಮ ಖಾತೆ ಖಾತೆಗೆ ಯಾವುದೇ ಒಂದು ಹಣ ಜಮಾ ಆಗಲ್ಲ. ಈಗ ಹೇಳ್ತಿದ್ದಾರೆ ಅಂತ ಅಂದರೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಭರ್ಜರಿ ಗುಡ್ ನ್ಯೂಸ್, ಎಲ್ರಿಗೂ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಆಗುತ್ತೆ. ಈಗಾಗಲೇ ಹನ್ನೊಂದನೇ ಕಂತಿನ ಹಣ ರಿಸೀವ್ ಕೂಡ ಆಗಿದೆ. ಇನ್ನು ಯಾವ್ಯಾವ ಜಿಲ್ಲೆಗಳಿಗೆ ಬಂದಿಲ್ಲ ಕಮೆಂಟ್ ಮೂಲಕ ತಿಳಿಸಿ, ಬರುತ್ತೆ. ಆ ಹನ್ನೆರಡನೇ ಕಂತಿನ ಹಣನೂ ಸಹ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ, ಅದು ಕೂಡ ಬರುತ್ತೆ, ವೆಯ್ಟ್ ಮಾಡಿ ನೋಡಿ. ಅಂತೂ ಸರ್ಕಾರ ನುಡಿದಂತೆ ನಡೆದಿದ್ದೆ. ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಈಗಾಗಲೇ ಜಮಾ ಆಗಿದೆ. ಯಾರಿಗೆಲ್ಲ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಇವರಿಗೆ ನಿಧಾನವಾಗಿ ಬರ್ತಾಯಿದೆ. ಇವಾಗಿನ್ನೂ ಅದನ್ನು ಬಿಡುಗಡೆಗೊಳಿಸಿದ್ದಾರೆ. ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು, ಅದು ಬಂದು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಯಾರೆಲ್ಲ ಬಂದಿಲ್ಲ ಅಂತ ಅಂದ್ಬಿಟ್ಟು ವರಿ ಮಾಡಬೇಡಿ. ಅದು ಏನು ಕಾ ತಪ್ಪಾಗಿದೆ, ನಿಮ್ಮ ಖಾತೆಯಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಸರಿ ಮಾಡ್ಕೊಳ್ಳಿ. ಆದಷ್ಟು ನಿಮಗೂ ಕೂಡ ಹಣ ಬರುತ್ತೆ. ಯಾವುದೇ ಕಾರಣಕ್ಕೂ gruhalakshmi hana ನಿಲ್ಲೋದಿಲ್ಲ. ಎಲ್ಲರೂ ಹೇಳ್ತಾ ಇದ್ರು ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡ್ ಮಹಿಳೆಯರಿಗೆ ಮಾತ್ರ ಗೃಹ gruhalakshmi ಅಮೌಂಟ್ ಬಿಡುಗಡೆಗೊಳಿಸ್ತಾರೆ, ಇನ್ಯಾರಿಗೂ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡ್ ಹೋಲ್ಡ್ದಾರರು ಇರೋದಿಲ್ಲ, ಅವರಿಗೆಲ್ಲ ಅಮೌಂಟು ಕಟ್ಟಾಗುತ್ತೆ, ಇನ್ನು ಯಾವುದೇ ರೀತಿಯ ಅಮೌಂಟ್ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಯಾವುದು ಸುಳ್ಳು, ಅದೆಲ್ಲ ಸುಳ್ಳು ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಫಸ್ಟು ಅವ್ರು ಅನೌನ್ಸ್ ಮಾಡಿದರು, ಎಲ್ಲ ಮಹಿಳೆಯರಿಗೂ ಅಂತ ಸೇರಿಸಿ ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿದರು. ಯಾವುದೇ ಕಾರಣಕ್ಕೂ gruhalakshmi ಅಮೌಂಟ ಬಿಡುಗಡೆಗೊಳಿಸೋದನ್ನ ನಿಲ್ಲಿಸೋದಿಲ್ಲ. ಈ ಮಾಹಿತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.